Hello friends, welcome to my channel. ಮತ್ತೆ ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡಕತ್ತೆ ನೋಡ್ರಿ.
ನಾಷ್ಟ ಮಾಡ್ಕೊಂಡು ಮತ್ತು ನಮ್ಮ ಜರ್ನಿ ಕಂಟಿನ್ಯೂ ಮಾಡಕತ್ತೀವಿ ನೋಡ್ರಿ. ನಂಗೆ ಸ್ವಲ್ಪ ತಲೆ ತಿರ್ಗಾಕತ್ತಿತ್ತು. ಅಂದ್ರೆ ಬೆಳಗ್ಗೆ ಎಲ್ಲ ಪೂಜೆ ಮಾಡಿ ಅಭಿಷೇಕ ಎಲ್ಲ ಮುಗಿಯತ್ತ ಏನು ತಿನ್ಬಾರ್ದು ಅನ್ಕೊ ಅನ್ಕೊಂಡಿದ್ನೆ. ಆಮೇಲೆ ಅಲ್ಲಿ ಎಳ್ನೀರು ಕುಡಿದ್ವಿ. ಇರ್ಲಿ ನಡಿತೈತಿ, ಅಲ್ಲೇ ಎಲ್ಲರ ದೇವಸ್ಥಾನದಾಗ ಪ್ರಭಾಸ್ ಪ್ರಸಾದ ಮಾಡೋಣ ಅಂತಂತ ಅನ್ಕೊಂಡೆ. ಮತ್ತು ಸ್ವಲ್ಪ ನರ್ಗೊಂದು ಬರೋಷ್ಟಕ್ಕೆ ಚೂರು ತಲೆ ತಿರ್ಗಾಕತ್ತ, ಅದಕ್ಕೆ ನಾಷ್ಟ ಮಾಡ್ಕೊಂಡ್ಬಿಟ್ವಿ ನೋಡ್ರಿ. ಬರ್ರೀಗ ಹೋಗುನು. ಪಾಪು ನೀ ಏನ್ ತಿಂದಿ? ಪೂರಿ ಪೂರೇ ತಿನ್ಲಂತಕ್ಕಿ. ಅಮ್ಮ ನೀನು?
ಬಿಸಿಬೇಳೆ ಬಾತ್.
ಬಿಸಿಬೇಳೆ ಬಾತ್ ರೀ. ನೀವು?
ಇಡ್ಲಿ.
ದೋಸಾ ಇಡ್ಲಿ. ಇವಾಗ ನಾವು ಸಿರ್ಸಂಗಿಗೆ ಬಂದೇವಿ ನೋಡ್ರಿ. ಸಿರ್ಸಂಗಿ ಕಾಳಮ್ಮ ದೇವ್ರಿಗೆ ಬಂದೀವಿ. ಫಸ್ಟ್ ಇಲ್ಲೇ ದರ್ಶನ ತಗೊಂಡು ಇಲ್ಲೇ ಪ್ರಸಾದ ಐತಿ, ಊಟ ಮಾಡ್ಕೊಂಡು ಮುಂದೆ ಜರ್ನಿ ಕಂಟಿನ್ಯೂ ಮಾಡ್ತೀವಿ ಗೊಡಚಿ ಕಡೆ. ಅಮ್ಮ ಮಲ್ಕೊಂಬಿಟ್ಟ ನೋಡ್ರಿ. ಆಕಿ ಗಾಡಿ ಹತ್ತಿಂದ ನಿದ್ದೆ ಮಾಡೇ ಬಿಡ್ತಾಳ ಲಗುನ. ಇವಾಗ ಕಾಳಿಕಾದೇವಿ ಟೆಂಪಲಿಗೆ ಬಂದ್ವಿ ನೋಡ್ರಿ. ಎಲ್ಲದಾರ ಅವ್ರ? ದೇವಸ್ಥಾನದಾಗ ಜೋಗಾಲಿ ಕಟ್ರ ಹುಡುಗ್ಯಾರ ಆಡಕತ್ತಾರ. ಸ್ವಲ್ಪ ಕ್ಯೂ ಐತ್ ನೋಡ್ರಿ. ಪಾಪು ನಿದ್ದೆ ಆತಮ್ಮ ಚಿನಿ? ಪವನ್ ಅವ್ರು ಸ್ವಲ್ಪ ಮುಂದೆ ಬಂದ್ರ ನೋಡ್ರಿ. ನಾವು ಸ್ವಲ್ಪ ನಾಷ್ಟ ಮಾಡ್ಕೊಳತ್ತಿದ್ವಲ್ಲ, ಅದಕ್ಕೆ ಅಲ್ಲಿ ಕೂತಾರ. ನೋಡವಲ್ಲ ನಾವ ಅಲ್ಲಿ ಕೂತ ಊಟ ಮಾಡತ್ತಾರ ಅವ್ರು. ಅನ್ನ ಪ್ರಸಾದನೂ ಐತ್ ನೋಡ್ರಿ. ಅಲ್ಲದ ನೋಡ್ರಿ ಅನುಷಾ.
ಅಕ್ಕಿ ಬಂದ ಕೈ ಮಾಡ ಅಕ್ಕಿ ನೋಡಿಲ್ಲ. ನಮ್ಮ ಕೈ ಮಾಡ.
ಅಮ್ಮಗ
ಅಮ್ಮವ. ಹಾ, ಗುಡ್. ನಾ ಇದನ್ ತೊಗೊಂಬರ್ಲ ಹಂಗ ಹೋಗಿ.
ಹಾ ಚಾರ್ಜರ್ ತಂಬ ಅಲ್ಲಿ. ಅಮ್ಮ ಅಪ್ಪಾಜಿ ಪ್ರಸಾದ್ ತಗೊಳಕ್ ನಿಂತಾರ ನೋಡ್ರಿ.
ಇವಾಗ ಪ್ರಸಾದ್ ತಗೊಳಕತ್ತೀವಿ ನೋಡ್ರಿ. ಒಂದ್ ಸ್ವಲ್ಪ ಚಾರ್ಜ್ ಪ್ಲಗ್ ಐತಿ, ಚಾರ್ಜ್ ಮಾಡ್ಕೊಂಡ್ ಬಂದೀನಿ. ಚಾರ್ಜ್ ಸ್ವಲ್ಪ ಕಮ್ಮಿ ಐತೆ, ಅದ್ರ ಸಲುವಾಗಿ ಮತ್ ಮುಂದೆ ವಿಡಿಯೋ ಕ್ಯಾಪ್ಚರ್ ಮಾಡಕ್ಕಾಗಲ್ಲ, ಅದಕ್ಕೆ ಚಾರ್ಜ್ ಇಟ್ಬಿಡ್ತೀವಿ.
ಹ್ಮ್ ಏನ್ ಮಗರಿ?
ಪಾಪು ದಿನ ಹಂಗ ತಗೊಂಡ್ ಹೋಗ್ಬಿಡೋಣ ರೀ. ಇಲ್ಲೇ ಪೇರು ತಗೊಳಕತ್ತೀವಿ ನೋಡ್ರಿ.
ಹೆಂಗ್ ಒಂದ್ ಪಾನ?
ಆಗ್ಬೇಕಣ್ಣ ಐವತ್ತು ರೂಪಾಯಿ ನಾಲ್ಕು, ನಾವು ಐವತ್ತು ರೂಪಾಯಿ ನಾಲ್ಕು.
ಐವತ್ತು ರೂಪಾಯಿಗೆ ನಾಲ್ಕ?
ಅವು ಐದು.
ಇವು ನಾಲ್ಕ, ಅವು ನಾಲ್ಕ.
ಈ ಸೆಬು ಫ್ರೂಟ್ ಆದವಲ್ಲ.
ಹಾಂ, ಇವು ನಾಲ್ಕು, ಅವು ನಾಲ್ಕು.
ಯಾಕವು ಸಣ್ಣದಲ್ಲ?
ಸಣ್ಣ ಬೇರೆ, ದೊಡ್ಡ ಬೇರೆ. ಇನ್ನೂ ಹಚ್ಚಿಲ್ರಿ ಅವ್ನು, ಈಗ ಬಂದವ್ರಿ.
ಈಗ ಫ್ರೆಶ್ ಬಂದವ.
ದೊಡ್ಡ ದೊಡ್ಡ ಅಷ್ಟೇ ರೀ, ಸಣ್ಣ ಸಣ್ಣ ಮತ್ತೆ ಬೇರೆ.
ದರ್ಶನ ಮಸ್ತ್ ಆಯ್ತು ನೋಡ್ರಿ. ಪ್ರಸಾದನೂ ಮಸ್ತ್ ಇತ್ತ. ಪ್ರಸಾದಕ್ಕಂತೂ ಹೆಸರಿಡಕ್ ಆಗಂಗಿಲ್ಲ, ಅಮೃತ ಇದ್ದಂಗಿತ್ತು. ಹ್ಮ್ ಹೆಂಗಿತ್ರಿ ಪ್ರಸಾದ?
ಸೂಪರ್.
ಅಮ್ಮ ಮಮ್ಮ ಹೆಂಗಿತ್ತ? ಅಕ್ಕಿ ಹಣ್ಣು ಹಣ್ಣು ತಿನ್ನತ್ತ ನೋಡ್ರಿ. ಪೇರು ಹಣ್ಣು ತಗೊಂಡ್ವಿ ಅಲ್ಲಿ. ನಂದಿಲ್ಲ ನಾನು. ಮಳಿ ಸ್ಟಾರ್ಟ್ ಆತ್ ನೋಡ್ರಿ. ಶಿಸ್ತು ಮಳಿ ಬರಕತ್ತೈತಿ ಇಲ್ಲಿ. ಅಲ್ಲಿ ಏನ್ ಇರ್ಲೇ ಇಲ್ಲ. ವೆದರ್ ಮಸ್ತ್ ಐತಿ. ಈ ಟೈಮ್ನಾಗ ಜರ್ನಿ ಮಾಡೋದಂದ್ರ ನಂಗಂತೂ ಭಾಳ ಇಷ್ಟ. ಹಾಯ್ ಮೇಡಮ್. ಹಂಗಸ ಮಾಡ, ಹಿಂಗ್ ಮಾಡ್ತಿಲ್ಲ, ಹಿಂಗ್ ಮಾಡ.
ಏನು ಮಾಡೋದು?
ಹೆಂಗದ? ಏನೇ ಮಾಡ. ಅಯ್ಯ ಅಯ್ಯ.
ಇಲ್ಲಿ ನೋಡ್ರಿ, ನೇಚರ್ ಎಷ್ಟು ಮಸ್ತ್ ಐತಿ.
ಲಾಸ್ಟ್ ಟೈಮ್ ಒಂದ್ ಗೊಡ್ಚಿದ ವಿಡಿಯೋದಾಗನ ನಾ ಹೇಳಿನಿ, ಇದು ಮುಳ್ಳೂರ್ ಘಾಟ್ ಅಂತಂದು. ಈ ಪ್ಲೇಸ್ ಏನ ಒಟ್ಟ ನಮ್ಗ ಮನಾಲಿ ಹೋಗಿದ್ ನೆನಪ್ ಬಂದ್ಬಿಡ್ತೈತಿ ಇಲ್ಲಿ ಬಂದ್ರ. ನೇಚರ್ ಎಷ್ಟ್ ಮಸ್ತ್ ಐತಿ ನೋಡ್ರಿ. ಇಲ್ಲಿ ನೋಡ್ರಿ, ನೇಚರ್ ಎಷ್ಟ್ ಮಸ್ತ್ ಐತಿ ಕಾಣ್ತೈತಿ ಇಲ್ಲಿಂದನ.
ಹೋಗ್ತಿ ಹೋಗ್ತಿ ಹಾಂ.
ಹೇಳು, ಅವ್ರಿಗೆ ಕರೆದು ಹೇಳು.
Thanks ಅಪ್ಪಿ. ಇಲ್ಲೇ ರೋಡ್ ಸೈಡಿಗೆ ಒಂದ್ ಜೋಕಾಲಿ ಕಟ್ಟಿದ್ರು ನೋಡ್ರಿ ಮರಕ್ಕ. ನಾ ಅಗಳಿಂದ ಅನ್ನಕತ್ತಿದ್ದೆ ನಾನು, ಆಡ್ಬೇಕು ಆಡ್ಬೇಕು ಅಂತಂದೆ. ಆಮೇಲೆ ಇಲ್ಲೇ ಸ್ಟಾಪ್ ಮಾಡಿದ್ರೆ ಇಲ್ಲೇ ಒಂದ್ ಸ್ವಲ್ಪ ಹೊತ್ತು ಆಡಿದ್ದೆ, ಮಜಾ ಬಂತ. ಗೊಡ್ಚಿಗೆ ಬಂದ್ವಿ ನೋಡ್ರಿ ಜಸ್ಟ್. ಹಾಯ್ ಪಾಪು. ಇನ್ನು ಪವನ್ ಯಾರು ಬಂದಿಲ್ಲ, ವೇಟ್ ಮಾಡಕತ್ತೀವಿ. ಇಲ್ಲಿ ಬಂದು ವೇಟ್ ಮಾಡತ್ತೀವಿ ನೋಡ್ರಿ. ನನ್ನ ಹಸ್ಬೆಂಡ್ ಕಾಯಿ ಅದು ತಂದು ಕೊಟ್ರು. ನನ್ನ ಫೋನ್ ಚಾರ್ಜ್ ಇಟ್ರ, ಅದಕ್ಕೆ ನನ್ನ ಹಸ್ಬೆಂಡ್ ಫೋನ್ಯಾಗ ಚಾ ಇದು ವಿಡಿಯೋ ಮಾಡತ್ತೀನಿ. ಪಾಪು ಏನು ತಿನ್ನತ್ತಿ? ಎಲ್ಲಿ ತೋರ್ಸಿ ಏನಿದೆ? ಮೂಂಗ್ ದಾಲ್. ಇಲ್ಲೇ ಎಣ್ಣೆ ಹಾಕೋದು ಪಾಯಿಂಟ್ ಮಾಡ್ಯಾರ ನೋಡ್ರಿ. ಇಲ್ಲೇ ನನ್ನ ಹಸ್ಬೆಂಡ್ ಎಣ್ಣೆ ಹಾಕತ್ತಾರ. ದೇವಸ್ಥಾನ ಒಳಗೆ ಗಲೀಜ್ ಆಗ್ಬಾರ್ದು ಅಂತಂದು ಇದನ್ನ ಹೊರಗೆ ಇಟ್ಬಿಟ್ಟಾರ. ಮೊದಲೆಲ್ಲ ಒಳಗೆ ಇತ್ತು, ಒಂಥರ ಜಿಬ್ ಜಿಬ್ ಅನಸ್ತೈತೆ ಅಡ್ಡಾಡಕ್ಕೂ. ನೆಲದಾಗೆಲ್ಲ ಎಣ್ಣೆ ಹಾಕ್ಬಿಡ್ತಿದ್ರೆ. ಆಯ್ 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 ಆಯ್
ನಡೀರಿ ಬಾ ಬಂಗಾರ.
ಬಾ
ಹಚ್ಕೋರಿ ಎಲ್ಲಾರು.
ಚೀಲ ಚೀಲ
ಬಾಮ.
ಬಾಮ್ಮ ಪಾಪು ಬಾ.
ಬಚ್ಚು ಒಳ್ಳೆ ಬರ ಬಾ.
ಬಾಲೆ ಗುಂಡು ಬಾ.
ಚೋಟ
ಎಷ್ಟದವ ನೀವು? ಅಮ್ಮ, ಎಷ್ಟದವ? ಎಷ್ಟು
ಎಷ್ಟದ ಪಾಪು?
ಬಾ ನೋಡು, ಇಲ್ಲಿ ಬಾ, ಇಲ್ಲಿ ಕುಂದ್ರ ಬಾ ನೋಡು.
ಎಣಸವನ? ಒನ್ ಎಣಸವ ಎಷ್ಟದವ?
ಇಲ್ಲಿ ಬಾ
ಎಲ್ಲ ನೋಡತ್ತಾರ.
ನೋಡು, ಎಣಸುವ ಹೆಂಗ್ ಮಾಡ್ತಾವ ನೋಡು.
ಹಾಯ್ ಮಾಡ, ಎಲ್ಲಿ ನೋಡಲ್ಲಿ. ಹಾ, ಗುಡ್.
ದರ್ಶನ ಅಂತೂ ಮಸ್ತ್ ಆತ್ ನೋಡ್ರಿ. ಹೊರಗೆ ಬಂದ ಕುಂತೀವಿ. ಶ್ರಾವಣದಾಗ ದೇವ್ರ ದರ್ಶನ ಮಾಡೋದಂದ್ರ ಒಂಥರ ಖುಷಿನ ಅದು.
ಹಲೋ, ಮಾಮ ಕಡೆ ಚಿನ್ನು, ಮಾಮ ಕಡೆ ಹೋಗಲ್ಲ.
ಮಾಮ ಕಡೆ ಹೋಗ್. ಮಾಮ ಕಡೆ ಬಾ.
ಇಲ್ಲಿ ನೋಡ್ರಿ ಮೊಮ್ಮಗಳಿಗೆ ಇದನ್ನ ಕೊಡ್ಸಾಕತ್ತಾರ.
ಬಾಲ್ ಬಾಲ್ ಮನ್ಯಾಗ ತಗೊಂಡಿದ್ವ ಹಂಗ ಇದ.
ಅಕ್ಕಿ ಅಂತೂ ಬಿಡವಲ್ಲ, ಅದ್ ಬೇಕು ಇದು ಬೇಕಂತ. ಆಕೆ ಸಂತಿ ಜೋರ್ ಆತ್ ನೋಡ್ರಿ. ಬಾಲ್ ಟಾಯ್ಸ್ ಅನ್ಕೊಂತನ ತೋರಿಸ್ತೀನಿ ಬರ್ರಿ ಏನೇನ್ ತಗೊಂಡ. ಇದೊಂದ್ ಟಾಯ್ ತಗೊಂಡ. ಮತ್ತೇನೇನ್ ತಗೊಂಡಿ ಪಾಪು? ಮತ್ತೇನೇನ್ ತಗೊಂಡಿ ಪಾಪು? ಬಾಲ್, ಕಾರ್ ಎಲ್ಲೈತಿ?
ಕಾರಲ್ಲಿ ಐತಿ, ಅಜ್ಜಿ ಕಡೆ.
ಕಾರ್ ತೋರ್ಸ್ಮ.
ಕಾರ್ ತೋರಿಸ್ಲೇನು?
ಅವ್ವ ಜೋರ್ ಐತವ ಕಾರು. ಜ್ಯೂಸ್ ಕುಡಿಯಾಕ ಬಂದೀವಿ ನೋಡ್ರಿ ಗೊಡಚಿ ಒಳಗನ.
ಹೆಂಗೈತಿ?
ದೇವ್ರ ದರ್ಶನ ಅಂತೂ ಮಸ್ತ್ ಆತ್ ನೋಡ್ರಿ, ಭಾಳ ಖುಷಿ ಆತ, ಮನ್ಸಿಗೂ ಸಮಾಧಾನ ಆತ. ಆ ಅಲ್ಲೇ ಒಂದಿಷ್ಟು ಟಾಯ್ಸ್ ತಗೊಂಡ ನೋಡ್ರಿ. ಅಮ್ಮ ಆಡಕತ್ತಾಳ ಅವ್ರ ಅಜ್ಜಿ ಅಜ್ಜಿ ತಾತನ್ ಜೊತಿ. ಹಸ್ಬೆಂಡ್ ಡ್ರೈವ್ ಮಾಡಕತ್ತಾರ, ನಾನು ವಿಡಿಯೋ ಮಾಡಕತ್ತೆ. ನೋಡ್ರಿ ಲೇಕೆ ಔಟ್ಫಿಟ್ ಚೇಂಜ್ ಮಾಡಿದ್ವಿ ಬೆಳಕಿಂದ, ಅದ್ರಾಗಿದ್ಲ ಚೇಂಜ್ ಮಾಡಿ ಚೇಂಜ್ ಮಾಡಿಬಿಟ್ಟು ಈಗ ಆ ಕಡೆ ಜಂಪ್ ಹಾಕಾಳಂತ, ಆ ಕಾರಿಗೆ ಮಾಮನ್ ಕಡೆ ಹೊಕ್ಕಾಳಂತ ಈಗ. ಆ ಕಾರಿಗೆ ಹೊಂಟ್ ನೋಡ್ರಿ. ಮತ್ ವಾಪಸ್ ಇನ್ನು ಸ್ವಲ್ಪ ದೂರ ಹೋದ್ವಿ ಅಂದ್ರ ಮತ್ತ ಈ ಕಾರಿಗೆ ಬರ್ತೀವಿ ಅಂತಾಳ. ಈಗ ಇವಾಗ ನರ್ಗುಂದಕ್ ಬಂದ್ವಿ ನೋಡ್ರಿ. ಇಲ್ಲೇ ಮೇನ್ ರೋಡಿಗೆನ ಇಲ್ಲೊಂದ್ ಸರ್ಕಲ್ ಬರ್ತೈತಲ್ಲ, ಬಸ್ ಸ್ಟ್ಯಾಂಡ್ ಬಾಜುನ ಅದೇನ್ರಿ ಇದು ಬಸ್ ಸ್ಟ್ಯಾಂಡ್ ಬಾಜು. ಇಲ್ಲಿ ನೋಡ್ರಿ ತಾಳಿಕೋಟಿ ಮಸಾಲಾ ಮಿರ್ಚಿ ಬಜ್ಜಿ ಅಂತ ಐತಿ, ಭಾರಿ ಮಸ್ತ್ ಮಿರ್ಚಿ ಸಿಗ್ತಾವ. ಇಲ್ಲಿ ತಂದ್ ತಂದಾರ ನೋಡ್ರಿ ನನ್ನ ಹಸ್ಬೆಂಡ್.
ಅಣ್ಣ ಹಾಂ
ಅಂದ್ರ ಮೆಣಸಿನ್ಕಾಯಿ ಕಟ್ ಮಾಡಿ ಕರ್ದಿರ್ತಾರ ಅದಿಲ್ವನ.
ನರಗುಂದ ರೀ.
ಹ್ಞೂ, ಸಣ್ಣ ಪೀಸ್ ಮೆಣಸಿನ್ಕಾಯಿ.
ಹಾಂ, ಒಳಗ
ಹೆಂಗದಾವ? ಹಾ ರೀ, ಮಸ್ತ್ ಹೆಂಗದಮ್ಮ?
ಒಳಗದ್ರಿ.
ಸೂಪರಾ?
ಅಲ್ಲಿ ಮುಂದೆ ಇದಕ್ಕೆ ಅದು ಅವ್ನ ಗೆಳೆಯನ ಅಂಗಡಿ ಐತಲ್ಲ ಅಲ್ಲಿ.
ಬಿಸಿದಾವ ನೋಡ್ರಿ, ಮಸ್ತ್ ಅದಾವ ಟೇಸ್ಟ್ ಅಂತೂ.
ಅಪ್ಪಾಜಿ ಒಂದು ಕೊಡು.
ಆಲೂ ಬಜ್ಜಿನೂ ತಂದಾರ ನೋಡ್ರಿ. ಯಾರೋ ಈ ಲೈನ್ಯಾಗ ಹೊಂಟ್ರ ಆ ಬಜ್ಜಿ ಅಂಗಡ್ಯಾಗ ಟ್ರೈ ಮಾಡ್ರಿ, ಮಸ್ತ್ ಸಿಗ್ತಾವ. ನಾವು ಎವ್ರಿ ಟೈಮ್ ಟ್ರೈ ಮಾಡಿರ್ತೀವಿ ಯಾವಾಗಾರ ಹಿಂಗ ಈ ಲೈನ್ಯಾಗ ಬಂದಾಗ ಮಸ್ತ್. ಈಗ ಇಲ್ಲಿ ನವಲ್ಗುಂದ್ ರೋಡಿಗೆ ಮೇನ್ ರೋಡಿಗೆನ ಇಲ್ಲಿ ನೇಚರ್ ಡಿಲೈಟ್ ಅಂತಂದು ಒಂದು ಇದನ್ ಮಾಡ್ಯಾರ ನೋಡ್ರಿ. ನೈಟ್ ಸ್ನ್ಯಾಕ್ಸ್ ತಿನ್ನಕಂತಂದು ಕೆಫೆ ಟೈಪ್ ಸ್ಟಾಲ್ ಮಾಡ್ರ, ಭಾರಿ ಮಸ್ತ್ ಅದ. ಯಾವ ಎವ್ರಿ ಟೈಮ್ ಈ ಕಡೆ ಬಂದಾಗ ಇಲ್ಲಿ ಹೋಗೇ ಹೋಗ್ತೀವಿ ನಾವು. ಚಾ ಕಾಫಿ ಆಗ್ಲಿ, ಆಮೇಲೆ ಸ್ಯಾಂಡ್ವಿಚ್ ಆಗ್ಲಿ, ಮ್ಯಾಗಿ, ಫ್ರೆಂಚ್ ಫ್ರೈಸ್ ಎಲ್ಲ ಐಟಮು ಸಿಗ್ತಾವ.
ಇಲ್ಲಿ ಇಳಿಯಾಕ ಬರಂಗಿಲ್ಲ.
ಬರ್ರಿ ಗೈಸ್, ಈಗ ಒಂದೆರಡು ಸ್ಯಾಂಡ್ವಿಚ್ ತಿನ್ನೋನು. ಈಗ ಆಕಿ ಅಳಾಕತ್ತ ಅಂತ ನೋಡ್ರಿ. ಈಗ ನಾವು ಅಲ್ಲಿ ಎಷ್ಟು ಮುಂದ್ ಬಂದ್ಬಿಟ್ಟಿವಿ, ಅವ್ರ ಇನ್ನೂ ಹತ್ತು ಕಿಲೋಮೀಟರ್ ಹಿಂದೆ ಅದಾರ ಪವನರ. ಹ್ಮ್ ಅಮ್ಮ ಬೇಕಂತಂದ ಹಠ ಮಾಡಕತ್ತಾಳ ಆಕಿ. ಫೈನ್, ಈಗ ಬರ್ತಾರ, ನಾವು ಇಲ್ಲೇ ವೇಟ್ ಮಾಡೋಣ, ಏನ್ರ ಆರ್ಡರ್ ಕೊಡೋಣ ಬರ್ರಿ. ಇಲ್ಲಿ ನೋಡ್ರಿ ನಮ್ಮ ರಾಜಾರಾಣಿ ಹೆಂಗ್ ಹೊಂಟ್ರ ಕೈ ಕೈ ಹಿಡ್ಕೊಂಡು. ಆಂಬಿಯನ್ಸ್ ನೋಡ್ರಲ್ಲ ಎಷ್ಟು ಮಸ್ತ್.
ಏನಾರ ಹೇಳ್ರಣ್ಣ?
ಅಷ್ಟೇ ಗರ್ಮೆಂಟ್ ಹೇಳಿ ನೋಡ್ರಿ. ಇವೆಲ್ಲ ಐಟಮ್ನು ಚಲೋ ಸಿಗ್ತಾವೆ, ಟೇಸ್ಟ್ ಚಲೋ ಇರ್ತೈತಿ. ಫ್ರೆಂಚ್ ಫ್ರೈಸ್ ಹೇಳಿ ನೋಡ್ರಿ, ಇವು ಮಸ್ತ್ ಅದಾವ ಕ್ರಿಸ್ಪಿಯಾಗಿ. ಮಲ್ಕೊಂಡ ಬಿಟ್ಟ ನೋಡ್ರಿ. ಈಗ ಬಂದ್ರ ಭವನರ ಇವಾಗ ಬಂದ್ರ ನೋಡ್ರಿ ಇವ್ರು. ಇದ್ರ ಮ್ಯಾಲೆ ಚಾಟ್ ಮಸಾಲಾನ ಏನೋ ಹಾಕ್ತಾರ ಮಸ್ತ್. ಇಲ್ಲಿ ನೋಡ್ರಿ, ಅಮ್ಮ ಮಕ್ಕೊಂಡ ಬಿಟ್ಟೈತಿ.
ಸಾಫ್ಟ್ ಇದಾವ.
ಸ್ಯಾಂಡ್ವಿಚ್ ಅಂತೂ ಮಸ್ತ್ ಮಾಡ್ತಾರೆ ಇಲ್ಲಿ. ಈಗ ಜಸ್ಟ್ ಮನೆಗೆ ಬಂದ್ವಿ ನೋಡ್ರಿ. ಮತ್ತೆ ಅಲ್ಲೇ ನರ್ಗುಂದಾಗ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡ್ವಿ. ಈಗ ಬಂದ್ವಿ. ಟೈಮ್ ಎಷ್ಟಾಗೈತಿಪ್ಪ ಅಂತಂದ್ರೆ ಎಂಟು ಗಂಟೆ ಮೇಲೆ ಆಗೈತೆ ನೋಡ್ರಿ. ಇಷ್ಟ ಆಗಿತ್ತು ನೋಡ್ರಿ ಇವತ್ತಿನ ವಿಡಿಯೋ. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thanks for watching. ಮತ್ತೆ ಸಿಗೋಣ ನಾಳಿನ ವ್ಲಾಗ್ನಾಗ.